ಸ್ನೇಹಿತರೆ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ರೈತರಿಗೆ ನೇರವಾಗಿ ವರ್ಷಕ್ಕೆ 6,000 ರೂಪಾಯಿ ಜಮೆ ಮಾಡುವಂತಹ ಯೋಜನೆ, ಅಂದ್ರೆ 3 ತಿಂಗಳಿಗೆ ಒಂದು ಬಾರಿ 2,000 ರೂಪಾಯಿ ಹಣವನ್ನ ಜಮೆ ಮಾಡ್ತಾರೆ. ವರ್ಷಕ್ಕೆ 3 ಬಾರಿ 2,000-2,000 ರೂಪಾಯಿ ಹಣವನ್ನ ಜಮೆ ಮಾಡ್ತಾರೆ. ಒಟ್ಟಾರೆಯಾಗಿ 6,000 ರೂಪಾಯಿ ಹಣವನ್ನ ಜಮೆ ಮಾಡ್ತಾರೆ. ಸೊ ಈ ಒಂದು ಯೋಜನೆ ಏನಿದೆ, PM Kisan ಯೋಜನೆ, ಅಂದ್ರೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಏನಿದೆ, ಈ ಒಂದು ಯೋಜನೆಯಲ್ಲಿ ಸಾಕಷ್ಟು ಅನರ್ಹ ಫಲಾನುಭವಿಗಳನ್ನ ಪತ್ತೆ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಅನರ್ಹರನ್ನ ಪತ್ತೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಇಡೀ ಇಂಡಿಯಾದಲ್ಲಿ ಪೂರ್ತಿ ಎಲ್ಲ ಕಡೆ ಮಾಡ್ತಾ ಇದೆ. ಅದರಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ಅನರ್ಹರು ಕೂಡ ಪತ್ತೆ ಆಗಿದ್ದಾರೆ ಅಂತೆ. ಕರ್ನಾಟಕದಲ್ಲಿ ಒಟ್ಟಾರೆಯಾಗಿ ಫಲಾನುಭವಿಗಳು ಇರುವಂತದ್ದು 53.81 ಲಕ್ಷ ರೈತರು PM Kisan ಯೋಜನೆಯಲ್ಲಿ ನೋಂದಣಿಯನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಇತ್ತೀಚೆಗೆ ನಡೆಸಿದಂತಹ ಒಂದು ಕೇಂದ್ರ ಸರ್ಕಾರ ಒಂದು ಪರಿಶೀಲನೆಯನ್ನ ನಡೆಸ್ತು, ಅಂದ್ರೆ ಒಂದು ಕ್ರಾಸ್ ಚೆಕ್ ಅನ್ನ ಮಾಡ್ತು. ಅನರ್ಹರು ಮತ್ತೆ ಅರ್ಹರು ಎರಡನ್ನೂ ಕೂಡ ಪರಿಶೀಲನೆ ಮಾಡಿದೆ. ಈ ಒಂದು ಪರಿಶೀಲನೆಯಲ್ಲಿ 7 ಲಕ್ಷಕ್ಕೂ ಹೆಚ್ಚು ರೈತರು, ಅಂದ್ರೆ ಕರ್ನಾಟಕದಲ್ಲಿ 7 ಲಕ್ಷಕ್ಕೂ ಹೆಚ್ಚು ರೈತರು ಅನರ್ಹ ಅಂತ ಇಲ್ಲಿ ಗುರುತಿಸಿದ್ದಾರೆ ಕೇಂದ್ರ ಸರ್ಕಾರ. ಅನರ್ಹ ಅಂತ ಗುರುತಿಸುವಂತಹ ರೈತರಿಗೆ PM Kisan ಯೋಜನೆಯ ಹಣ ಬರುವುದು ಕೈ ತಪ್ಪುತ್ತೆ. ಹಾಗಾದ್ರೆ ಅನರ್ಹರು ಅಂದ್ರೆ ಯಾರು, ಅಂದ್ರೆ ಎಂತವರನ್ನ ಇಲ್ಲಿ ಅನರ್ಹ ಅಂತ ಪರಿಗಣನೆ ಮಾಡ್ತಾರೆ, ಏನೇನೆಲ್ಲ ನೋಡ್ತಾರೆ ಅನರ್ಹರು ಅಂತ ಇವರನ್ನ ಗುರುತಿಸೋದಕ್ಕೆ, ಎಂತವರಿಗೆ ಇಲ್ಲಿ ಹಣ ಬರೋದಿಲ್ಲ, ಇದೆಲ್ಲಾನು ಕೂಡ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ರೀತಿಯಾಗಿರುವಂತ ಇನ್ಫಾರ್ಮೇಶನ್ ವಿಡಿಯೋಸ್ ಅನ್ನ ಪಡೆಯೋದಕ್ಕೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ, ಇನ್ಫಾರ್ಮೇಶನ್ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಿ ಸ್ನೇಹಿತರೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಸೊ ಓಕೆ, ಹಾಗಾದ್ರೆ ಅನರ್ಹರು ಅಂದ್ರೆ ಯಾರು, ಎಂತವರನ್ನ ಇಲ್ಲಿ ಅನರ್ಹರು ಅಂತ ಪರಿಗಣನೆ ಮಾಡ್ತಾರೆ, ಎಂತವರಿಗೆ ಇಲ್ಲಿ ಹಣ ಹೋಗೋದನ್ನು ತಪ್ಪಿಸ್ತಾರೆ? ಸೊ ಮೊದಲನೇದಾಗಿ ಜಮೀನಿನ ದಾಖಲೆಗಳ ಕೊರತೆ ಇರುವಂತದ್ದು. ಸೊ ಅವರ ಒಂದು ಜಮೀನಿನ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಇಲ್ಲದೆ ಇರುವಂತದ್ದು. ಸೊ ಕೆಲವೊಂದಿಷ್ಟು ರೈತರ ಜಮೀನುಗಳ ದಾಖಲಾತಿಗಳು ಏನಿವೆ ಅದು ಸ್ಪಷ್ಟವಾಗಿಲ್ಲ, ಕ್ಲಿಯರ್ ಆಗಿಲ್ಲ, ಅಥವಾ ಹೊಂದಾಣಿಕೆ ಆಗದೆ ಇರುವಂತದ್ದು, ಮಿಸ್ ಮ್ಯಾಚಿಂಗ್ ಇರುವಂತದ್ದು. ಸೊ ಆದ್ರಿಂದ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಎಲ್ಲಾನು ಕೂಡ ಕರೆಕ್ಟ್ ಆಗಿದೆ ಅಂತ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇದು ಕೂಡ ಒಂದು ರೀಸನ್ ಅನರ್ಹರು ಅಂತ ಪರಿಗಣನೆಯನ್ನ ಮಾಡೋದಕ್ಕೆ. ಇನ್ನು ಎರಡನೇದಾಗಿ eKYC ಅನ್ನ ಮಾಡಿಸದೇ ಇರುವಂತದ್ದು. eKYC ಅನ್ನ ಮಾಡಿಸದೇ ಇರುವಂತಹ ರೈತರನ್ನು ಕೂಡ ಅನರ್ಹರು ಅಂತ ಇಲ್ಲಿ ಪರಿಗಣನೆ ಮಾಡಿದೆ ಕೇಂದ್ರ ಸರ್ಕಾರ. ಸರ್ಕಾರ ಏನಿದೆ ತುಂಬಾ ದಿನಗಳಿಂದ, ಅಂದ್ರೆ ತುಂಬಾ ತಿಂಗಳುಗಳ ಹಿಂದೆಯಿಂದನೂ ಕೂಡ eKYC ಅನ್ನ ಮಾಡಿಸ್ಬೇಕು ಅಂತ ಡೇಟ್ ಕೊಡ್ತಾನೆ ಬರ್ತಾ ಇದ್ದಾರೆ. ಈಗ್ಲೂ ಕೂಡ ಒಂದು ಡೇಟ್ ಅನ್ನು ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಂದ್ರೆ ಈಗ್ಲೂ ಕೂಡ ಮಾಡಿಸ್ಬೇಕು ಅಂತ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಇದೆ. ಆದ್ರೆ ತುಂಬಾ ಜನರು eKYC ಅನ್ನ ಇದುವರೆಗೂ ಕೂಡ ಮಾಡಿಸಿಲ್ಲ. ಸೊ eKYC ಅನ್ನ ಯಾರು ಮಾಡಿಸಿಲ್ಲ ಅಂತಹ ರೈತರನ್ನು ಕೂಡ ಇಲ್ಲಿ ಅನರ್ಹರು ಅಂತ ಪರಿಗಣನೆಯನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಅಂತವರನ್ನು ಕೂಡ ಇಲ್ಲಿ ಪಟ್ಟಿಯಿಂದ, ಅಂದ್ರೆ ಒಂದು ಎಲಿಜಿಬಲ್ ಲಿಸ್ಟ್ ಇಂದ ಹೊರತಳ್ಳಿ ಅನ್ಎಲಿಜಿಬಲ್ ಲಿಸ್ಟ್ಗೆ ಹಾಕಿದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಯಾರಾದ್ರೂ ಇದುವರೆಗೂ ಈ KYC ಅನ್ನ ಮಾಡಿಸಿಲ್ಲ ಅಂದ್ರೆ ದಯವಿಟ್ಟು ಈ KYC ಅನ್ನ ಮಾಡಿಸಿ, ಇದು ಕಂಪಲ್ಸರಿ. ಸರ್ಕಾರ ಬಹಳ ದಿನಗಳಿಂದ ಇದನ್ನ ಹೇಳ್ಕೊಂಡು ಬರ್ತಾನೆ ಇದೆ. ಸೊ ನಿಮ್ಮ ಹತ್ತಿರದಲ್ಲಿರುವಂತಹ ರೈತ ಸಂಪರ್ಕ ಕೇಂದ್ರ ಅಥವಾ CSC centre ಏನಿರುತ್ತೆ ಅಲ್ಲಿ ಹೋಗಿ ನಿಮ್ಮ ಆಧಾರ್ ಮತ್ತೆ ಮೊಬೈಲ್ ನಂಬರ್ ಜೊತೆ ಹೋಗಿ ನೀವು ಈ KYC ಅನ್ನ ಮಾಡಿಸಿ. ಇಲ್ಲ ಅಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ, ಈಗ ಬರ್ತಿರ್ಬೋದು, ಸದ್ಯಕ್ಕೆ ಬರ್ತಿರ್ಬೋದು, ಸೊ ನಿಮ್ಗೆ ಮುಂದಿನ ದಿನಗಳಲ್ಲಿ ಈ KYC ಮಾಡಿಸಿಲ್ಲ ಅಂದ್ರೆ ನಿಮ್ಗೆ ಹಣ ಬರೋದು ತಪ್ಪುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ರು ಕೂಡ ಯಾರು ಇದುವರೆಗೂ ಈ KYC ನೀವು ಹಿಂದೆ ಮಾಡಿಸಿದ್ರೆ ಮತ್ತೆ ಮಾಡಿಸುವಂತ ಅವಶ್ಯಕತೆ ಇಲ್ಲ. ಇದುವರೆಗೂ ಯಾರು ಮಾಡಿಸೇ ಇಲ್ಲ ಈ KYC ಅನ್ನ. ಈ KYC ಅಂದ್ರೆ ಏನಿಲ್ಲ, ನಿಮ್ಮ ಒಂದು ಆಧಾರ್ ಕಾರ್ಡ್ ಅನ್ನು ಲಿಂಕ್ ಮಾಡಿಸುವಂತದ್ದು ಅಥವಾ ಬಯೋಮೆಟ್ರಿಕ್ ಮುಖಾಂತರ ಆಧಾರ್ ಕಾರ್ಡ್ ಅನ್ನು ಲಿಂಕ್ ಮಾಡಿಸುವಂತದ್ದು. ಸೊ ಓಕೆನಾ? ಸೊ ಇದನ್ನ ಎಲ್ಲರೂ ಕೂಡ ತಪ್ಪದೇ ಮಾಡಿಸಿ. ಸೊ ಈ KYC ಆಗದೆ ಇರುವಂತಹ ಫಲಾನುಭವಿಗಳು ಕೂಡ ಅನರ್ಹರು ಅಂತ ಇಲ್ಲಿ ಪರಿಗಣನೆಗೆ ತಗೊಳ್ತಾ ಇದ್ದಾರೆ. ಇನ್ನು ಮೂರನೇದಾಗಿ ಯಾರು ತೆರಿಗೆಯನ್ನ ಪಾವತಿ ಮಾಡ್ತಾ ಇದ್ದಾರೆ ಅಂತವರನ್ನು ಕೂಡ ಅನರ್ಹರು ಅಂತ ಇಲ್ಲಿ ಪರಿಗಣನೆ ಮಾಡಿ ಅಂತವರನ್ನು ಕೂಡ ಎಲಿಜಿಬಲ್ ಲಿಸ್ಟ್ ಇಂದ ಹೊರಗೆ ಇಟ್ಟಿದ್ದಾರೆ. ಇನ್ನು ಯಾರು ಸರ್ಕಾರಿ ನೌಕರರು ಯಾರಿದ್ದಾರೆ, ನಾಲ್ಕನೇದಾಗಿ ಸರ್ಕಾರಿ ನೌಕರರು ಯಾರಿದ್ದಾರೆ ಅಂತರನ್ನು ಕೂಡ ಅರ್ಹತೆಯಿಂದ ಅನರ್ಹರು ಅಂತ ಪರಿಗಣನೆಗೆ ತಗೊಂಡಿದ್ದಾರೆ. ಸೊ ಸರ್ಕಾರಿ ನೌಕರರಿಗೆ ಈ ಒಂದು ಯೋಜನೆಯಿಂದ ಲಾಭ ಸಿಗೋದಿಲ್ಲ. ಸೊ ಓಕೆನಾ? ನೆಕ್ಸ್ಟ್ ಐದನೇದಾಗಿ ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂತವ್ರು, ಅಂದ್ರೆ ರಾಜಕೀಯದಲ್ಲಿ ಅಥವಾ ಸಾಂವಿಧಾನಿಕ ಹುದ್ದೆಯಲ್ಲಿ ಕೆಲಸ ಮಾಡ್ತಿರುವಂತಹ ವ್ಯಕ್ತಿಗಳು ಯಾರಾದ್ರೂ PM Kisan ಯೋಜನೆ ಹಣವನ್ನ ಪಡಿತಾ ಇದ್ರೆ ಅಂತವರನ್ನು ಕೂಡ ಇಲ್ಲಿ ಅಂತವರ ಒಂದು ಅಪ್ಲಿಕೇಶನ್ ಕೂಡ ಇಲ್ಲಿ ರದ್ದು ಮಾಡಿರುವಂತದ್ದು, ಅಂತವರನ್ನು ಕೂಡ ಅನರ್ಹರು ಅಂತ ಇಲ್ಲಿ ಪರಿಗಣನೆಗೆ ತಗೊಂಡಿರುವಂತ. ಇನ್ನು ಆರನೇದಾಗಿ ಟೆಕ್ನಿಕಲ್ ಪ್ರಾಬ್ಲಮ್ ಅಥವಾ ತಾಂತ್ರಿಕ ದೋಷಗಳಿಂದಲೂ ಕೂಡ ಕೆಲವೊಂದ್ಸಾರಿ ಅರ್ಹರ ಪಟ್ಟಿಯಿಂದ ಅನರ್ಹರ ಪಟ್ಟಿಗೆ ನಿಮ್ಮ ಒಂದು ಹೆಸರು ಬರಬಹುದು. ಅಂದ್ರೆ ಕೆಲವು ಸಂದರ್ಭಗಳಲ್ಲಿ ತಾಂತ್ರಿಕ ದೋಷಗಳಿಂದಾಗಿ ಮಿಸ್ ಆಗಿ ಅರ್ಹರ ಪಟ್ಟಿಯಿಂದ ಅನರ್ಹರ ಪಟ್ಟಿಗೆ ಬಂದಿರುತ್ತೆ. ಸೊ ಹಾಗೇನಾದ್ರೂ ಆಗಿದ್ರೆ, ನೀವು ಅರ್ಹರು ಇದ್ರೆ, ನೀವು ಎಲಿಜಿಬಲ್ ಇದ್ರೆ, ಸೊ ಆ ರೀತಿ ಏನಾದ್ರೂ ಆಗಿದ್ರೆ ನೀವು ಆಧಾರ್ ಕಾರ್ಡ್ ಮತ್ತೆ ನೀವು ಏನು PM Kisan ಯೋಜನೆಯ ನಂಬರ್ ಇರುತ್ತೆ, ಸೊ ಆ ಒಂದು ನಂಬರ್ ಅನ್ನ ತಗೊಂಡೋಗಿ ನಿಮ್ಮ ಹತ್ತಿರದಲ್ಲಿರುವಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅದನ್ನ ಸರಿಪಡಿಸಬಹುದು. ಅಥವಾ ನಾವು ಅರ್ಹ ಇದ್ದೀವಿ ಅಂತ ನೀವು ಅರ್ಜಿನೂ ಕೂಡ ಕೊಡ್ಬೋದು, ರಿಕ್ವೆಸ್ಟ್ ಅನ್ನು ಕೂಡ ನೀವು ಮಾಡ್ಬೋದು. ಅಲ್ಲಿ ಪರಿಶೀಲನೆಯನ್ನ ಮಾಡಿ ಮತ್ತೆ ನಿಮ್ಗೆ ಅರ್ಹರು ಅಂತ ನಿಮ್ಮನ್ನ ಪರಿಗಣನೆ ಮಾಡಿ ಅದಾದ್ಮೇಲೆ ನಿಮ್ಗೆ ಹಣವನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಇಷ್ಟೆಲ್ಲ ವಿಷಯಗಳಿಂದ ಅನರ್ಹರು ಅಂತ ಇಲ್ಲಿ ಪರಿಗಣನೆಗೆ ತಗೊಳ್ತಾರೆ. ನೀವೇನಾದ್ರೂ ಅರ್ಹರು ಇದ್ರೆ, ನಿಮ್ಗೆ ಏನಾದ್ರೂ ಹಣ ಬರ್ತಾ ಇಲ್ಲ ಅಥವಾ ಅನರ್ಹರು ಅಂತ ತೋರಿಸ್ತಾ ಇದೆ ಅಂದ್ರೆ ನೀವು ಒಂದ್ಸರಿ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ನೀವು ರಿಕ್ವೆಸ್ಟ್ ಅನ್ನ ಮಾಡ್ಬೋದು, ಅಥವಾ ನೀವು ನಿಮ್ಮ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು. ಹೇಗೆ ಅಂದ್ರೆ ಗೂಗಲ್ ನಲ್ಲಿ ಅಥವಾ ಕ್ರೋಮ್ ಬ್ರೌಸರ್ ನಲ್ಲಿ pmkisan.gov.in ಅಂತ ಟೈಪ್ ಮಾಡಿ, ಇಲ್ಲಾಂದ್ರೆ ಜಸ್ಟ್ pm kisan ಅಂತ ಟೈಪ್ ಮಾಡಿ. ಸೊ ಈ ರೀತಿಯಾಗಿ ಅಂತ ಫಸ್ಟ್ ವೆಬ್ಸೈಟ್ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಮೇಲೆ ಈ ರೀತಿಯಾಗಿ ಬರುತ್ತೆ.
ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ಫಾರ್ಮರ್ಸ್ ಕಾರ್ನರ್ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ. ಸೊ ಇಲ್ಲಿ ನೀವು ನೋಡ್ತಿರ್ಬೋದು ಆ ಫೋರ್ತ್ ಅಲ್ಲಿ ನೋ your status ಅಂತ ಇದೆ. ಸೊ ಇಲ್ಲಿ ನೀವು ಬಂದ್ಬಿಟ್ಟು ಸೊ ಎಂಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆ. ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ಇಲ್ಲಿ ಕ್ಯಾಪ್ಚಾ ಕೋಡನ್ನ ಹಾಕಿ ಗೆಟ್ OTP ಕೊಟ್ರೆ ಸೊ ನಿಮ್ಗೆ ಒಂದು OTP number ಬರುತ್ತೆ. ಆ OTP ನಂಬರ್ನ ಹಾಕಿ ನಿಮ್ಮ ಒಂದು ಸ್ಟೇಟಸ್ ಏನಾಗಿದೆ ಅಂತ ನೀವು ಚೆಕ್ ಮಾಡ್ಬೋದು. ಅಥವಾ ನೀವು ಹತ್ತಿರದಲ್ಲಿರುವಂತಹ CSC ಸೇವಾ ಕೇಂದ್ರ ಇರುತ್ತೆ, ಅಥವಾ ಸೈಬರ್ ಸೆಂಟರ್ಗಳು ಇರುತ್ತೆ, ಅಥವಾ ಗ್ರಾಮ ಒನ್ ಕರ್ನಾಟಕ ಒನ್ ಇರುತ್ತೆ, ಅಲ್ಲಿ ಹೋಗಿ ನೀವು ಸ್ಟೇಟಸ್ ಅನ್ನು ಕೂಡ ಚೆಕ್ ಮಾಡ್ಬೋದು. ಅಲ್ಲಿ ಅವರು ಹೇಳ್ತಾರೆ ಅವರು ಏನಾಗಿದೆ, ಸೊ ಯಾಕೆ ಹಣ ಬರ್ತಾ ಇಲ್ಲ ಅಂತ. ಹಣ ಬರ್ತಾ ಇಲ್ಲ ಅಂದ್ರೆ ಒಂದ್ಸರಿ ಚೆಕ್ ಮಾಡಿಸಿ, ಅಥವಾ ನಿಮ್ದೇನಾದ್ರೂ ಆ ರೀತಿಯಾಗಿ ಆಗಿರ್ಬೋದಾ ಇಲ್ವಾ ಅನ್ನೋದಕ್ಕೂ ಕೂಡ ನೀವು ಚೆಕ್ ಮಾಡಿಸ್ಬೋದು. ಸೊ ನೀವು ಎಲ್ಲಿ ಭೇಟಿ ಮಾಡ್ಬೋದು ಅಂದ್ರೆ ನಾವಲ್ಲಿ ಹೇಳ್ದಂಗೆ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಮಾಡ್ಬೋದು ಏನಾದ್ರು ತೊಂದರೆ ಆಗಿದ್ರೆ, ಅಥವಾ CSC centre ಇರುತ್ತೆ ಅಲ್ಲೂ ಕೂಡ ನೀವು ಭೇಟಿ ಮಾಡಿ ಪರಿಶೀಲನೆ ಮಾಡ್ಬೋದು. ಅಥವಾ ಏನಾದ್ರೂ ಆಗಿದ್ರೆ ಅದಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಅವರು ಅಲ್ಲಿ ರೀಸನ್ ಅನ್ನ ಅಲ್ಲಿ ಸೊಲ್ಯೂಷನ್ ಅನ್ನ ಕೊಡ್ತಾರೆ. ಸೊ ಓಕೆನಾ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಒಂದು ವಿಡಿಯೋವನ್ನ ಎಲ್ಲ ರೈತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.